ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲತಾ ಯತೀಶ್. Welcome back to my channel. Friends, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಈ ವಿಡಿಯೋಗೊಂದು ಲೈಕ್ ಕೊಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೀ ಕನ್ನಡ ವಾಹಿನಿಯ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಾಹ್ನವಿ ಪಾತ್ರದಲ್ಲಿ ನಟಿ ಚಂದನ ಅನಂತಕೃಷ್ಣ ಅವರು ನಟಿಸುತ್ತಿದ್ದಾರೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಪ್ರೀತಿಯ ಅಮ್ಮನ ಮುದ್ದಿನ ಮಗಳಾಗಿ ಹಾಗೂ ಗಂಡನ ಚಿನ್ನುಮರಿಯಾಗಿ ಎಲ್ಲರ ಗಮನವನ್ನು ಸೆಳೆದಿರುವ ಅನಂತಕೃಷ್ಣ ಅವರನ್ನು ಕಿರುತೆರೆಯ ಪ್ರೇಕ್ಷಕರು ಕೂಡ ಚಿನ್ನುಮರಿ ಅಂತಲೇ ಕರೆಯುತ್ತಿದ್ದಾರೆ. ನಟನೆಯ ಜೊತೆಗೆ ಚಂದನ ಅವರು ಗಾಯನ ಹಾಗೂ ಭರತನಾಟ್ಯದಲ್ಲಿಯೂ ಸಕ್ರಿಯರಾಗಿದ್ದಾರೆ. ಚಂದನ ಅನಂತಕೃಷ್ಣ ಅವರ ಬಾಲ್ಯದ ಬಗ್ಗೆ ಹೇಳುವುದಾದರೆ, ಇವರು ಮೂಲತಃ ತುಮಕೂರಿನವರು. ಇವರ ತಂದೆ ತಾಯಿ ಗಾಯಕರು, ಅಕ್ಕ ಕೂಡ ನೃತ್ಯಗಾರ್ತಿ. ಚಂದನ ಅವರು ಕೂಡ ತಮ್ಮ ಹತ್ತನೇ ತರಗತಿಯಲ್ಲಿಯೇ ಭರತನಾಟ್ಯದ ಜೂನಿಯರ್ ಎಕ್ಸಾಮ್ ಮುಗಿಸಿದ್ದರು. ತಮ್ಮ ಪ್ರೌಢಶಾಲಾ ಶಿಕ್ಷಣವನ್ನು ತುಮಕೂರಿನಲ್ಲಿ ಪಡೆದ ಚಂದನ ಅವರು ತಮ್ಮ ತಂದೆಯ ಅಕಾಲಿಕ ಮರಣದ ನಂತರ ತಮ್ಮ ತಾಯಿಗೆ ತಮ್ಮ ಶಿಕ್ಷಣ ಹೊರೆಯಾಗಬಾರದೆಂದು ಆಳ್ವಾಸ್ನಲ್ಲಿ ಫ್ರೀ ಎಜುಕೇಷನ್ ಪಡೆದರು. ನಂತರ ಬೆಂಗಳೂರಿಗೆ ಬಂದ ಚಂದನ ಅನಂತಕೃಷ್ಣ ಬೆಂಗಳೂರಿನ ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಬಿ ಕಾಂ ಪದವಿಯನ್ನು ಪಡೆದರು. ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿದ್ದ ಚಂದನ ಅನಂತಕೃಷ್ಣ ಅವರು ಕಿರುಚಿತ್ರ, ಸಿನಿಮಾ, ಧಾರಾವಾಹಿ ಅಂತ ಆಡಿಷನ್ಗಳನ್ನು ಕೊಡುತ್ತಿದ್ದರು. ಕೊನೆಯದಾಗಿ ಸ್ಟಾರ್ ಸುವರ್ಣ ವಾಹಿನಿಯ ಪುಟ್ಮಲ್ಲಿ ಧಾರಾವಾಹಿಯಲ್ಲಿ ತಂಗಿ ಪಾತ್ರ ಮಾಡಲು ಅವರಿಗೆ ಅವಕಾಶ ಸಿಗಿತ್ತು ಸಿಕ್ಕಿತ್ತು. ಆರು ತಿಂಗಳುಗಳ ಕಾಲ ಆ ಧಾರಾವಾಹಿಯಲ್ಲಿ ನಟಿಸಿದ ಚಂದನ ಅವರಿಗೆ ರಾಜಾರಾಣಿ ಧಾರಾವಾಹಿಯಲ್ಲಿ ಲೀಡ್ ಪಾತ್ರದಲ್ಲಿ ನಟಿಸುವ ಅವಕಾಶ ಸಿಕ್ಕಿತು. ರಾಜಾರಾಣಿ ಧಾರಾವಾಹಿ ಅವರಿಗೆ ಬಹಳ ಮನ್ನಣೆಯನ್ನು ತಂದುಕೊಟ್ಟಿತು. ನಂತರ ಬಿಗ್ ಬಾಸ್ಗೆ ಹೋಗುವ ಅವಕಾಶವನ್ನು ಪಡೆದರು ಚಂದನ. ಬಿಗ್ ಬಾಸ್ ಮುಗಿದ ನಂತರ ಹಲವಾರು ಆಫರ್ಗಳು ಚಂದನ ಅವರನ್ನು ಹುಡುಕಿಕೊಂಡು ಬಂದವು. ಕಿರುತೆರೆ, ಧಾರಾವಾಹಿ, ರಿಯಾಲಿಟಿ ಶೋಗಳಲ್ಲಿ ಕೂಡ ಅವರು ಬ್ಯುಸಿಯಾದರು.